ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಿಮಗೆಲ್ಲ ಮಾತಾಡಲಿಕ್ಕೆ ಇಷ್ಟಪ್ಪ ನೀವು ಅವರಿಗೆ.
ಸರ್, ನಮ್ಮ ಮೈಸೂರು ಜಿಲ್ಲೆ ಉಪ್ಪಾರ ಸಂಘದ ಡೈರೆಕ್ಟರ್ ಪಿ ಶಿವರವರು ಪ್ರಥಮ ಬಾರಿಗೆ ನಮ್ಮ ಉಪ್ಪಾರ ಸಂಘಕ್ಕೆ 30 ಚೇರ್ಗಳನ್ನು ದಾನವಾಗಿ ಕೊಟ್ಟಿದ್ದಾರೆ. ಅವರಿಗೆ ಸಂಘದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ.
ಈ ಚಿಕ್ಕ ಏಜಲ್ಲಿದ್ರು ಸಮಾಜಕ್ಕೋಸ್ಕರ ಯಾವಾಗಲೂ ಹಿರಿಯರ ಹಿಂದೆ ಇದ್ದೇ ಇರ್ತೀವಿ. ಆವಾಗಿಂದ ಸಮಾಜದ ಬಗ್ಗೆನೇ ನಮ್ಮ ತಂದೆ ತಾತವರೆಲ್ಲ ಸಮಾಜದ ಬಗ್ಗೆ ಹೊಡೆದಾಡ್ಕೊಂಡೇ ಬಂದಿರೋದು. ನಮ್ಮದು ವಾಸ ಬಂದು ಟಿ ನರಸೀಪುರ ತಾಲೂಕು ಕನ್ನಡಿಮೂಳೆ, ಒಂದು ಸಣ್ಣ ಗ್ರಾಮದಿಂದ. ಅವತ್ತಿಂದ ಜಾತಿಗೋಸ್ಕರನೇ ಊರಲ್ಲಿ ಹೊಡೆದಾಡ್ಕೊಂಡು ಬಂದು ಇವತ್ತು ಈ ಹಂತಕ್ಕೆ ಬಂದಿದ್ದೀವಿ. ಈ ಖುಷಿಲಿ ಅದು ಮೈಸೂರು ಜಿಲ್ಲೆಯಲ್ಲಿ ಈ ಥರ ಮಾಡ್ತಾ ಇದ್ದಾರಲ್ಲ, ಜೊತೆಗೆ ನಿಂತ್ಕೊಂಡು ಅವ್ರ ಬೆನ್ನೆಲುಬು ಇರ್ತೀವಿ. ಬರ್ತಾನೆ ಆ ಥರ ಅವ್ರು ಯಾವ ಸಹಕಾರ ಕೇಳ್ತಾರೆ ಅದು ಮಾಡೋಕ್ಕೆ ಮುಂದೆ ಇರ್ತೀವಿ. ಒಂದು ಏನಂದರೆ, ಸಮಾಜ ಇವಾಗ ಹೆಂಗೆ ನಡೀಸ್ಕೊ ಹೋಗ್ತಾ ಇದೀವಿ, ಇದೇ ಥರ ಒಗ್ಗಟ್ಟಾಗಿ ಇನ್ನೊಬ್ರಿಗೆ ಸಣ್ಣ ಪುಟ್ಟ ಬಡ ವಿದ್ಯಾರ್ಥಿಗಳು ಯಾವುದೋ ಒಂದು ಸಮಸ್ಯೆಗಳು ಬಂದಾಗ ಮುಂದೆ ಜೊತೆಗೆ ನಿಂತ್ಕೊಂಡು ಹೋಗ್ಬೇಕು ಅನ್ನೋದು ಬೇಡಿಕೆ. ಶಿವಕುಮಾರ್.
ಸೈಲೆಂಟ್ ಮಾಡಿ ಫೋನ್ಗಳು. ಮತ್ತು ಸಭೆ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಡೈರೆಕ್ಟರ್ಗಳು, ನಮ್ಮ ಕಮಿಟಿಯವರದ್ದು ಸಭೆ ಕರೆದಿದ್ದು ಇವತ್ತು. ಹೋದ 4ನೇ ತಾರೀಕು ತಿಂಗಳಲ್ಲಿ ಜನರಲ್ ಬಾಡಿ ಮೀಟಿಂಗ್ ಮಾಡಿದ್ನು ಹೋದ ತಿಂಗಳು. ಇದು ನಾವು ಒಂದು ತಿಂಗಳಾಯಿತು ಮಾಡಿ, ಇವತ್ತಿಗೆ 4ನೇ ತಾರೀಕು. ಅದಕ್ಕೆ ಇವತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಯವರು ಮತ್ತು ನಮ್ಮ ಡೈರೆಕ್ಟರ್ಗಳು ಆ ಸಭೆನ ಸೇರಿ ಮುಂದಿನ ಆಫೀಸ್ ಓಪನ್ ಮಾಡಬೇಕು, ಯಾವ ರೀತಿ ಏನು ಸಿದ್ಧತೆಗಳು ಮಾಡಬೇಕು ಅಂತೆಲ್ಲ ಸೇರಿ ಚರ್ಚೆ ಮಾಡಿ, ನಮ್ಮ ಗೌರವ ಅಧ್ಯಕ್ಷರಾದಂಥ ಮಾಧವಣ್ಣವರು, ಸಿದ್ ಶೆಟ್ರು, ಮತ್ತು ನಮ್ಮ ಮಲ್ ಶೆಟ್ರು, ನಮ್ಮ ಕಾನೂನು ಸಲಹೆಗಾರರು ಸೋಮಣ್ಣ ಅವರು, ಮಲ್ಲೇಶಣ್ಣ ಅವರು, ನಮ್ಮ ಕಾರ್ಯದರ್ಶಿ ಕೃಷ್ಣ ಅವರು, ನಮ್ಮ ಯೋಗೇಶ್ ಅವರು, ಮಹೇಶ್ ಅವರು, ಗೋವಿಂದರಾಜ್ ಅವರು, ಸಿದ್ದಪ್ಪನವರು, ವಿನೋದ್, ಶಿವು, ಮಾದೇಶ್ ಎಲ್ಲ ಸೇರಿ ನಾವು ಪದಾಧಿಕಾರಿಗಳು ಈ ಕಾರ್ಯಕ್ರಮವನ್ನು ನೆಕ್ಸ್ಟ್ ಆಫೀಸು ಆಷಾಢ ಆದಮೇಲೆ ಓಪನ್ ಮಾಡೋ ಅಂದ್ಬಿಟ್ಟು ಸೊಸೈಟಿ ಹೆಸರು ಹೇಳಿದೆ. ಮಾತಾಡಿ ಚರ್ಚೆ ಮಾಡಿದ್ದೀವಿ. ಮುಂದಿನ ಕಾರ್ಯಕ್ರಮ ಯಾವ ಥರ ಮಾಡೋದು, ಸಮಾಜದಲ್ಲಿ ಒಂದು ಒಗ್ಗಟ್ಟಾಗಿ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ಕೊಂಡು ಒಂದು ನಮ್ಮ ಸಮಾಜನ ಒಂದು ಆಗು ಹೋಗುಗಳ ಬಗ್ಗೆ ನಾವು ಚರ್ಚೆ ಮಾಡಿ, ಒಂದು ರಾಜಕಾರಣ ನಿಲುವು ಯಾವ ಥರ ಮುಂದಿನ ದಿವಸಗಳಲ್ಲಿ PTPಗಳು ಬರ್ತಾವ, ಇದನ್ನೆಲ್ಲ ಚರ್ಚೆ ಮಾಡಿ ನಾವು ಇವಾಗ ಸಭೆನ ಮುಕ್ತಾಯ ಮಾಡಿ ಭಾಮತಿಸ್ಬೇಕು. ರಾಜಕಾರಣಿಗಳನ್ನ ಕರೆಸ್ಬೇಕು, ಯಾರನ್ನು ಕರೆಸ್ಬೇಕು ಅಂತೆಲ್ಲ ತೀರ್ಮಾನ ಮಾಡ್ಕೊಂಡು ಆಫೀಸ್ ಉದ್ಘಾಟನೆ ಮಾಡಕ್ಕೆ ಇವತ್ತು ಸಭೆ ಮಾಡಿದ್ನು. ಸಭೆಯಲ್ಲಿ ಏನು ನಿರ್ಣಯ, ನೆಕ್ಸ್ಟು ಹೊಸದಾಗಿ ಕಚೇರಿ ತೆಗೆದು ಉದ್ಘಾಟನೆ ಮಾಡೋದು, ತಾಲೂಕಿನಿಂದ ಎಲ್ಲ ಸದಸ್ಯರುಗಳನ್ನ ಮಾಡ್ಕೊಂಡು ಒಂದು ತಾಲೂಕಲ್ಲಿ ಮೇನ್ ಮೇನ್ ಆಗಿ ಒಂದು 10-10 ಜನ ತಗೊಬಿಟ್ಟು ದೊಡ್ಡದಾಗಿ ಒಂದು ಕಾರ್ಯಕ್ರಮ ಮಾಡಿ, ಮತ್ತೆ ಇದು ಸದಸ್ಯತ್ವನ ಮಾಡ್ಕೊಳ್ಳೋದು. ನೆಕ್ಸ್ಟು ಈಗೆಲ್ಲ ಎಲ್ಲ ಬುಕ್ ಎಲ್ಲ ರೆಡಿ ಮಾಡಿದ್ದೀವಿ. ನಮ್ಮ ಇಡೀ ಮೈಸೂರು ಜಿಲ್ಲೆಯಲ್ಲಿ ಎಲ್ಲ ತಾಲೂಕು ಹೋಗಿ ಸದಸ್ಯತ್ವನ ಮಾಡ್ಕೊಂಡು ಒಂದು ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ಕೊಂಡು ಒಮ್ಮತದಿಂದ ಹೋಗೋಣ ಅಂತ ನಾವು ಚರ್ಚೆ ಮಾಡಿದ್ದೀವಿ. ಸುಂಕ 500 ರೂಪಾಯಿ ತಗೊಳ್ಳೋಣ ಅಂತ ಮಾಡಿದ್ದೀವಿ. ಸುಂಕ ಅವ್ರಿಗೇನಿಲ್ಲ, ಅವ್ರ ಎಜುಕೇಶನ್ ಇರ್ಬೋದು, ಸಮಾಜದಲ್ಲಿ ಹಿಂಗೇನೋ ಅವಿದ್ಯಾವಂತರಾದ್ರೂ ತಗೋತೀವಿ, ಎಜುಕೇಶನ್ ಇರೋ ತಗೋತೀವಿ, ಏನು ತೊಂದರೆ ಇಲ್ಲ. 18 ವರ್ಷ ಮೇಲೆ ಇರೋ ತಗೋತೀವಿ. ಈಗ ನಮ್ಮ ಗೌರಮ್ಮ ಅವರು ಕೂಡ ಜಾಯ್ನ್ ಆಗಿದ್ದಾರೆ, ನಮ್ಮ ಲತಾ ಸಿಸ್ಟರ್ ಕೂಡ ಬರ್ತಾ ಇದ್ದಾರೆ, ವಿಜಯ್ ಕುಮಾರಿ ಮೇಡಮ್ ಅವರು ಬಂದಿದ್ದಾರೆ ಸಭೆಗೆ. ಅವ್ರನ್ನ ನೆಕ್ಸ್ಟ್ ಬರ್ತಾರೆ, ಇವತ್ತು ಬಂದಿಲ್ಲ, ಬೇರೆ ವರ್ಕ್ ಇದೆ. ಮಹಿಳೆನೇ ಒಂದು ಸಬ್ ಕಮಿಟಿ ಮಾಡ್ತೀವಿ, ಸೆಲ್ ಮಾಡ್ತೀವಿ. ಅದು ಮಹಿಳೆದು ಒಂದು ಸೆಲ್ ಮಾಡಿ ಅವ್ರದ್ದೊಂದು ಅವ್ರಿಗೊಂದು ಅಧ್ಯಕ್ಷತನ ಮಾಡಿ ಮಾಡ್ತೀವಿ. ಜನಾಂಗದ ಅಭಿವೃದ್ಧಿಗೋಸ್ಕರನೇ ಮುಂದೆ ಅಭಿವೃದ್ಧಿಗೆ ಅವ್ರ ಎಜುಕೇಷನ್ನು ಮತ್ತು ನಮ್ಮ ಟ್ರಸ್ಟ್ ಒಂದು ಮಾಡಿ ಬಡಸ್ತನ ತುಂಬ ಎಲ್ಲಿ ಕಟ್ಟ ಕಡೆ ಕಡೆಯಲ್ಲಿ ಇರೋರ್ಗೂ ಕೂಡ ನ್ಯಾಯ ಸಿಗಬೇಕು. ಆ ರೀತಿಲಿ ನಾವು ನಮ್ಮ ಸಮಾಜನ ಒಗ್ಗೂಡಿಸಿ ಅವ್ರಿಗೆ ನ್ಯಾಯ ಕೊಡೋ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ. ನೆಕ್ಸ್ಟ್ ಈಗ ಅದೆಲ್ಲ ಚೇಂಜ್ ಆಗ್ಬಿಟ್ಟಿದೆ. ಈಗೆಲ್ಲ ಕಾಂಟ್ರಾಕ್ಟ್ಗಳಾಗಿದ್ದಾರೆ, ಗಾರ ಮೇಸ್ತ್ರಿಗಳಾಗಿದ್ದಾರೆ, ಮೇಸನ್ಗಳಾಗಿದ್ದಾರೆ, ಬಿಸ್ನೆಸ್ಗಳು ಮಾಡ್ತಾ ಇದ್ದಾರೆ ಕೆಲವರು, ಬೇರೆ ಬೇರೆ ರಂಗದಲ್ಲೆಲ್ಲ ಇದ್ದಾರೆ. ಈಗ ಹಿಂದೆ ಉಪ್ಪಾರ ಅಂದ್ರೆ ಉಪ್ಪು ತಯಾರ ಕುಲ ಕಸಬಿತ್ತು, ಈಗೆಲ್ಲ ಅದೆಲ್ಲ ನಿಂತೋಗಿದೆಯಲ್ಲ. ಬೇರೆ ಬೇರೆ ಕಾಂಟ್ರಾಕ್ಟು, ಬಿಲ್ಡಿಂಗ್ ಕಾಂಟ್ರಾಕ್ಟ್ಗಳು ಮತ್ತು ಕೂಲಿ ಕಾರ್ಮಿಕರು ತುಂಬ ಬೇರೆ ಬೇರೆ ಚೇಂಜ್ ಆಗಿದೆ ಸರ್. ಒಟ್ಟಾರೆ ನಮ್ಮ ಸಮಾಜದ ಬಂಧುಗಳಿಗೆ ನಮ್ಮ ಸಮಾಜದಲ್ಲಿ ಯಾವುದೇ ಒಂದು ಅವರ ಪ್ರಾಬ್ಲಮ್ ಬಂದಾಗ ಏನೇ ಬರಲಿ, ಎಷ್ಟೊತ್ತಲ್ಲೇ ಬರಲಿ, ಎಲ್ಲೇ ತೊಂದರೆ ಆದರೂ ಇಡೀ ಮೈಸೂರು ಜಿಲ್ಲೆಯಲ್ಲಿ ನಾವು ಹೋಗಿ ನಮ್ಮ ಕಮಿಟಿಯವರು ಅವ್ರನ್ನ ಅಟೆಂಡ್ ಮಾಡಿ ಅವ್ರಿಗೆ ಏನು ಸಮಸ್ಯೆ ಇದೆ ಬಗೆಹರಿಸ್ಕೊಡೋಕ್ಕೆ ಯಾವಾಗಲೂ ಸಿದ್ಧವಾಗಿರ್ತೀವಿ ಅಂತ ಹೇಳ್ತೀವಿ ಸರ್.